ಯಾಕ ಇವ್ರ ನೋಡು ವರ.
ನಮಸ್ಕಾರಪ್ಪ.
ನಾವ್ ಕರ್ಕೊಂಡ್ ಬಂದಿದ್ದು, ಆದ್ರ ಇಲ್ಲೇ ನಮ್ ಲೋಕಲ್ ಪರ್ಸಾಪುರದಾರ ಇವ್ರ, ಕಲಘಟಗಿ ತಾಲೂಕ್ ಪರ್ಸಾಪುರದಾರ, ದೊಡ್ಡ ಜಮೀನ್ದಾರ. ಕಮ್ತಾ ಮಾಡಿದ್ರು ಬಾಳ ಡಿಗ್ರಿ ತಗೊಂಡನವ. ಯಾಕ ಮಗಳನ್ನ ಕರ್ಸಂಗಾರ.
ಯಪ್ಪ. ಹಾ, ಕರೆಸ್ತೀನಪ್ಪ. ಯವ್ವ ತಂಗು ಬಾವ.
ಅಲ್ಲೇ ಕುಂದ್ರಬೇತಂಗೆ. ಏನ್ವಾ ನಿನ್ನ ಹೆಸರು? ಆತ್ ತೋಬೆ, ನೀ ಒಳಗೆ ಹೋಗ್. ಯಾಕ ಕುಂದ್ರ. ಅವ್ರ ಅಪ್ಪಾರ ಅದಾರ ಇವ್ರ, ಮಾತಾಡ್ಸಿಲ್ಲ.
ಗೌರ್ಮೆಂಟ್ ನೌಕರಿ ಐತೇನ?
ಅಲ್ವೇ, ನಮ್ಮದ 8 ಕೂರಿಗೆ ಹೊಲ ಐತಿ. ಇರಾಕ ಒಬ್ಬನ ಮಗ ಸಿಕ್ಕಾಪಟ್ಟಿ ಸಾಲಿ ಕಲಿಸೀನಿ, BSc agri ಮಾಡ್ಕೊಂಡಾನ. ಇವತ್ತು ನಾಳೆ ನೌಕರಿ ಸಿಗ್ತೈತಿ. ಆದ್ರೆ ಇರಾಕ ಒಬ್ಬನ ಮಗ ಅಲ್ಲ, ನೌಕರಿ ಮಾಡ್ಕೊಂತ ಹೋಗ್ಬಿಟ್ರೆ ಹೊಲಮನೆ ಕೆಲಸ ಮಾಡೋರು ಯಾರು?
ಅಷ್ಟು ಕಲ್ತು ಕಮ್ತ ಮಾಡಿದ್ರೆ?
ಅಕ್ಕಾರ, ನಿಮ್ಮಂಗ ಭಾಳ ಮಂದಿ ತಪ್ಪು ತಿಳ್ಕೊಂಡರು. ಎಜುಕೇಶನ್ ಮಾಡಿ ಕಮ್ತ ಮಾಡೋರು ನೋಡ್ರಿ, ಹಂಗ ಕಮ್ತ ಮಾಡೋರು ನೋಡ್ರಿ, ಯಾರು ಎಷ್ಟು ಫಸಲ್ ತೆಗಿತಾರ ಗೊತ್ತಾಕೈತಿ ನಿಮಗ?
ಯಾಕ ಇಂಥ ವರ ನಿನ್ನ ಮಗಳಿಗೆ ಹುಡುಕಿದ್ರು ಸಿಗುಂಗಿಲ್ಲ. ವಿಚಾರ ಮಾಡಕ್ ಹೋಗ್ಬೇಡ, ಸುಮ್ಮನ ಕೊಟ್ಬಿಡ ನಿನ್ನ ಮಗಳನ್ನ.
ಅದು ಅಲ್ದ ಈ ವರ್ಷದ ಶ್ರೇಷ್ಠ ಕೃಷಿಕ ಅಂತೇಳಿ ಪ್ರಶಸ್ತಿ ಕೊಟ್ರ ಬೇ ನನ್ನ ಮಗ್ಗ. ಕೃಷಿ ಮಾಡೋದ್ರಾಗ ಎತ್ತಿದ ಕೈ ನನ್ನ ಮಗ.
ಏ ನಿಮ್ಮವನ ಅವ್ರಿಗೆ ಈ ವರ್ಷದ ಅತ್ಯುತ್ತಮ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಕೊಟ್ಟಾರ. ಮತ್ತೆ ಇಂಥ ರೈತರಿಗೆ ಕೊಡ್ಲದಂಗೆ ಮತ್ತೆಂತರ ಕೊಡಕ್ ನೀನು ಕೊಟ್ಬಿಡ.
ಏ ಸುಮ್ ಕುಂದ್ರಲ್ಲ, ನಿನಗೇನೋ ಗೊತ್ತಾಕತ್. ಕಿಸಬಾಯಿ ಹಳೆ ಕಿಸಬಾಯಿ ನೋಡ್ರಿ, ಅವ ಕಚೇರ ಕಸ ಹುಡ್ಗೋಲ್ನ್ಯಾಕ ಅದು ಗೋರ್ಮೆಂಟ್ ನೌಕರಿ ಇದ್ದವನಿಗಷ್ಟ ನನ್ನ ಮಗಳನ್ನ ಕೊಡ್ತೀನಿ, ನಾನು ಬೇರೆದವ್ರನ್ನ ಕೊಡಂಗಿಲ್ಲ. ಸತ್ರು ನನ್ನ ಮಗಳನ್ನ ರೈತರು ಕೊಡಂಗಿಲ್ಲ. ಆತ
ಆತ್ ಬಿಡಬೇ, ನಿನ್ನ ಮಗಳು ನಿನ್ನ ಇಷ್ಟ. ಆದ್ರೆ ಒಂದು ಮಾತು ಹೇಳ್ತೀನಿ, ನೆನಪಿನಾಗಿಟ್ಟುಕೋ. ಹೆಣ್ಣು ಹೆತ್ತವರಿಗೆ ಅದೇನ್ ದೇವ್ ಬಡ್ಕೊಂಡೈತಿ ಅನ್ನೋ ಗೊತ್ತಿಲ್ಲವ. ರೈತನ ಮಕ್ಕಳಿಗೆ ಹೆಣ್ಣು ಕೊಡಕ ವಲ್ಲೆ ಅಂತಾರ. ರೈತನ ಮಕ್ಕಳಿಗೆ ಕನ್ಯಾ ಕೊಡುವಲ್ರು, ಇನ್ನು ಮತ್ತೊಬ್ರಿಗಂತ ಏನು ಪ್ರಯೋಜನವ? ಅದೇನ ಅಂತಾರ ನೋಡವ, ಜನ ಮರಳು ಜಾತಕ ಮರಳು ಅಂತೇಳಿ. ಒಂದು ಕುರಿ ಬ್ಯಾ ಅನ್ನಕತ್ ಬಿಟ್ರೆ ಸಾಕು, ಅದ್ರ ಕೂಡ ಎಲ್ಲವೂ ಬ್ಯಾ ಅನ್ನಕತ್ ಬಿಡ್ತಾವ, ತೀರಿತು ಅಲ್ವಾ? ಜಗತ್ತಿಗೆ ಅನ್ನ ಹಾಕು ರೈತಗ ಕನ್ಯಾ ಕೊಡಕ್ ವಲ್ಲೆ ಅಂತಾರಲ್ಲ ನೀವು. ಅದ ರೈತ 6 ತಿಂಗಳ ಬೆಳೆಯೋದನ್ನು ಬಿಟ್ಟು ಬಿಟ್ಟ ಅಂತಂದ್ರೆ ನಾಳೆ ಹೊಟ್ಟಿಗೆ ಏನ್ ತಿಂತೀರಿ ನೀವು ಅಂತ.
ಏ ಸುಮ್ಮನೆ ಹೋಗಯ್ಯಪ್ಪ, ಯಾಕೆ ಏನೇನಾರ ಯಾಕೆ ಮಾತಾಡ್ತಿ?
ಏನೇನು ಹೇಳಕತ್ತಿಲ್ವ ನಾನು, ಇದ್ದಿದ್ವ ಹೇಳಕತ್ತೀನಿ. ರೈತ ಮನಿ ಮಠ ಕನ್ಯಾ ಕೇಳಾಕ ಬಂದ್ರ ಮೂಳು ದಿಮಾಕ ಮಾಡಿ, ನಾವು ಗೌರ್ಮೆಂಟ್ ನೌಕರಿ ಇದ್ದಂಗ ಕೊಡ್ತೀವಿ, ಗೌರ್ಮೆಂಟ್ ನೌಕರಿ ಇದ್ದಂಗ ಕೊಡ್ತೀವಿ ಅಂತೀರಲ್ಲ. ಅದ ಒಂದಿಲ್ಲ ಒಂದ್ ದಿವಸ ರೈತನ ಶಾಪ ನಿಮ್ಗೆ ತಟ್ಟಬಾರ್ದ ತಟ್ಟಿತು ಅಂದ್ರ ಇಂಥ ಪರಿಸ್ಥಿತಿ ಅನುಭವಿಸ್ತೀರಿ ನೀವು.
ಎಂಥ ಪರಿಸ್ಥಿತಿ ಬರ್ತೈತೆ ಯಪ್ಪ?
ಎಂಥ ಪರಿಸ್ಥಿತಿ ಬರ್ತೈತೆ. ರೈತ ಅಂತ ಮೂಗು ಮುರಿದವ್ರ ಮನೆ ಹೆಣ್ಮಕ್ಳಿಗೆ ವಯಸ್ಸಾಗಿ ವರ ಸಿಗದಂಗಾಗಿ ಹರೆ ಎಲ್ಲ ಹಾಳಾಗಿ ಸತ್ಯಾನಾಶಕ್ಕೆ ಹೋಗ್ತೀರಿ, ನೆನ್ಪಿಟ್ಕೊಳ್ರಿ.
ಅಣ್ಣಾರ, ಯಾಕೆ ಬೇಜಾರ್ ಮಾಡ್ಕೊತೀರಿ? ಉಲ್ಲಂಬ್ಯಾಗ ನಮ್ಮ ರಿಲೇಷನ್ದಾಗ ಒಂದ್ ಕನ್ಯೆ ಐತಿ. ಆ ನಿಮ್ಮ ಮಗಗ ಆ ಕನ್ಯೆ ಫಿಕ್ಸ್ ಮಾಡಿಸಿ ನಾವ್ ನಿಂತ ಮದ್ವಿ ಮಾಡ್ತೀವಿ. ಬರ್ರಿ, ಹೋಗುನ್ ಬರ್ರಿ.
ಗೌರ್ಮೆಂಟ್ ನೌಕರಿ ಅನ್ಬೇಡ, ಯಾರು ಇರ್ತಾರ ಒಳ್ಳೆ ವರ್ಕ್ ಕೊಟ್ಟು ಮದುವೆ ಮಾಡೋನ್ ಬೇವ. ಪ್ಲೀಸ್
ನೀ ಏನ್ ತಲ್ತೀನಾಗತ್ತೆ ನನಗ? ನೀ ಏನ್ರ ಅನ್ಕೊಳ, ನನ್ನ ಮಗಳಿಗೆ ಗೋರ್ಮೆಂಟ್ ನೌಕರಿ ಅವನು ನಾವ್ ಕೊಡೋದೇ ಇಲ್ಲ.
ನೋಡ್ಬೇವ.
ಎದಕ್ ಕೊಡ್ಬೇಕು?
ನಿಮ್ ವರದಕ್ಷಿಣೆ ಬ್ಯಾಡ್ರಿ, ನಾನಾ ವರದಕ್ಷಿಣೆ ಕೊಟ್ಟು ಬಂಗಾರ ಕೊಳ ಹಾಕೊಂಡ್ ತಗೊಂಡ್ ಹೋಕ್ಕೇನ್ರಿ. ಆರ್ ನಿನ್ ಮಗಳದ್ ಡೇಟ್ ಆಫ್ ಬರ್ತ್ ಹೇಳ್ರಿ.
ಬರ್ತ ಏ ಬರ್ತ ಗಿರ್ತ ಗೊತ್ತಿಲ್ರಿ. ನನ್ನ ಮಗಳಿಗೆ ಈಗ 30 ನಡ್ಯಾಕತ್ತ ನೋಡ್ರಿ.
ಹಾ, ಏನ್ರಿ 19-20 ವರ್ಷದ ಹುಡುಗಿ ತೋರ್ಸಂದ್ರಿ ನೀವು ಹೇಳೋ ಮುದುಕಿ ತೋರ್ಸಾತಿರಲ್ಲ.
ಹಂಗ ಕಾಂತಾಳ್ರಿ.
ಅಯ್ಯಯ್ಯಯ್ಯ,
ಸಾವ್ಕಾರ, ಆಕಿ ಭಾಳ ಆಗಿಲ್ಲ, 30 ವಯಸ್ಸಾಗ್ಯಾವ್ರಿ.
ಈ ಮಸಡಿಗೆ 19-20 ವಯಸ್ಸು ಬೇಕಾಗಿತ್ತಾನೆ?
ನಾನು 101 ಕನ್ಯಾ ಆದ್ರು ಕ್ಯಾನ್ಸಲ್ ಆದ್ರು ನಾವು ನೋಡಾಕೊಳ್ರಿ.
ಒಂದ್ಸಲ ನೋಡ್ರಿ.
ಏ ಬ್ಯಾಡ
ಒಂದ್ರ ಸರಿ ನೋಡ್ರಿ ನನ್ನ ಮಗಳ.
ಏ
ಬ್ಯಾಡ, ಸರಿ ಸರ್, ಸಾವ್ಕಾರ ಸಾವ್ಕಾರ, ನಾ ಆಯ್ತು ಆಯ್ತು ಅಂತಳ್ರಿ.
ಏ
ನಮ್ ಬಾಸ್ ಒಂದ್ಸಲ ಬೇಡ ಅಂದ್ರ ಮುಗೀತ್, ನೋಡಂಗಿಲ್ಲ ಅಂದ್ರೆ ನೋಡಂಗಿಲ್ಲ.
ಏ
ಎತ್ ಬರ್ರಿ ನಮ್ ಬಾಸ್.
ಏ ಬಲ್ಲೆ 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 ಬಲ್ಲೆ.
ಅಯ್ಯಯ್ಯ, ಕರ್ಮ ಎಂತಾರನ್ನ ಕರ್ಕೊಂಬಂದಿ ಏಪ್ಪ. ನೀನು ಬಸ್ ಚಾರ್ಜ್ ಕೊಡ್ಬೇಕ.
ಅವ್ನ ಕಾರಿನಿಂದ ಓಡ್ಕೊಂತ ಹೋಗ್ನಿ.
ಏನ್ ಚಲೋ ಹೊರ ಕರ್ಕೊಂಬಂದಿ, ಓಡ್ಕೊಂತ ಹೋಗ್, ಜೊತೆ ಕರ್ಕೊಂಡಕ.
ಹಾ
ನಡಿ ಏ ನಡಿ, ಅತ್ಲಾಗ ನಡಿ, ಒಳಗ್ ನಡಿ, ಬಾ ಬಾ ಹೋಗ ನಡಿ,
ಕರ್ಕೊಂಡ್ ನಡಿಬೆ ಅವಲಕ್ಕಿ ಉಳಿದು ನಮ್ಮ.
ಚಲೋ ಆತ್ ಬಾ.
ಯಪ್ಪ ಬರ್ಮಣ್ಣ, ಎಲ್ಲಿ ಹೋಗಿದ್ರಿ ಯಪ್ಪ ನೀವು? ಇಷ್ಟು ದಿವಸ ಒಟ್ಟ ಕಂಡೇ ಇಲ್ಲಲ್ಲ, ಮನೆ ಕಡೆ ಬರಬಾರ್ದೇನ ಯಪ್ಪ? ನಿಮ್ಮಿಬ್ರು ಕೈ ಮುಗಿದು ಬೇಡ್ಕೊಂತೀನ್ರಿಯಪ್ಪ, ನನ್ನ ಮಗಳಿಗೆ ಒಂದು ವರ ನೋಡ್ರಿ, ಅದು ಎಂಥದರ ಆಗುವಲ್ದು ಅಕ್ಕ. ಆದಷ್ಟು ಬೇಗ ನನ್ನ ಮಗಳಿಗೆ ಒಂದು ವರ ಸಿಕ್ಕರೆ ಸಾಕಪ್ಪ. ಹಾಗೆ ಕೊಳ್ಳಿಗೆ ಒಂದು ತಾಳಿ ಬಿತ್ತಂದ್ರ ನನ್ನ ಮನ್ಸಿಗೆ ಸಮಾಧಾನ ಆಕತ್ತೆಪ್ಪ. ನಾನು ಬಹಳ ತಪ್ಪು ಕೆಲಸ ಮಾಡಿದ್ನಪ್ಪ, ಅಂಥ ವರ ಬೇಕು ಇಂಥ ವರ ಬೇಕಂತೇಳಿ ನಾನು ಮಾಡಿದ್ದೆಲ್ಲ ತಪ್ಪಾಗೈತಪ್ಪ. ನಿಮ್ಗೆ ಕೈ ಮುಗಿದು ಬೇಡ್ಕೊಂತೀನಿ, ನನ್ನ ಮಗಳಿಗೆ ಒಂದು ವರ ನೋಡ್ರಿ ಅಪ್ಪ, ಕೈ ಮುಗಿತೀನಿ.
ನೋಡ್ಯಾಕ, ಯಾವ ಟೈಮ್ನ್ಯಾಗ ಯಾವ ವಯಸ್ಸಿನ್ಯಾಗ ಏನ್ ಆಗ್ಬೇಕು ಅವೆಲ್ಲ ಆಗಬೇಕ.
ಒಂದು ಚೂರು ಆಸೆಗೆ ನಾವು ಮನ್ಸೋತೀವಿ ಅಂದ್ರೆ ಇಂತಿಂಥ ದೊಡ್ಡ ದೊಡ್ಡ ಸಮಸ್ಯೆಗಳು ಬರ್ತಾವೆ ಯವ್ವ. ನೋಡು.
ವಾಸ್ತವ ಮರೆತು ಭ್ರಮೆಯಲ್ಲಿ ಬದುಕುವಾಗ ನಮ್ಮದಲ್ಲದ ಸಮಯದ ಕೈಜಾರಿ ನಿರೀಕ್ಷೆ ಹುಸಿಯಾಗಿ ಯೌವನ ಮತ್ತು ಸೌಂದರ್ಯಕ್ಕೆ ಮುಸುಕು ಮುಸುಕುತ್ತಿರುವಾಗ ಬದುಕು ಕೂಡ ಮುಸುಕಾಗಿ ಇಂದು ಅನೇಕ ಕುಟುಂಬಗಳು ಸ್ವಯಂ ಪ್ರೇರಿತ ತಪ್ಪಿನಿಂದ ಮೂಕ ವೇದನೆ ರೋದನೆ ಅನುಭವಿಸುತ್ತಿವೆ. ಇದಕ್ಕೆ ಕಾಲವನ್ನು ದೂರುವ ಬದಲು ಆತ್ಮವಿಮರ್ಶೆ ಮಾಡಿಕೊಳ್ಳುವುದು ಉತ್ತಮ. ಓಡುತ್ತಿರುವ ಸಮಯದಲ್ಲಿ ನಿರೀಕ್ಷೆ ಇರಲಿ, ಆದರೆ ನಿರೀಕ್ಷೆಯೇ ಜೀವನ ಆಗದೇ ಇರಲಿ.